ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ ನಾನು ನಿಮ್ಮ ಪ್ರೀತಿಯ ಸೈನಿಕನ ಒಡತಿ ದಿವ್ಯಾಮಲ್ಲು ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೆ ಹಂಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇವತ್ತು ನಾವೆಲ್ಲಿಗೆ ಬಂದವಪ್ಪ ಅಂತೇಳಿ ನಿಮ್ಗೆ ತಮ್ಮ ಮೇಲೆ ನೋಡಿದ ಮೇಲೆ ಗೊತ್ತಾಗಿರ್ತೈತಿ. ಇಲ್ಲಂತೂ ಫುಲ್ ಮಳೆ ಐತಿ. ಮಳೆ ನಾವು ಬರ್ಬೇಕಾದ್ರೆ ಮಳೆ ಏನಿರಲಿಲ್ಲ, ಹಂಗೆ ಬರ್ತಾ ಬರ್ತಾ ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು. ಇಲ್ಲಿ ಬರೋ ಅಷ್ಟ್ರಲ್ಲಂತೂ ಫುಲ್ ಸ್ಟಾರ್ಟ್ ಆಯಿತು. ಅಷ್ಟ್ರಲ್ಲಿ ನಾವು ಬಂದ ಸೇಫಾಗಿ ಉಳಿದ್ವಿ. ಆದರೂ ಸ್ವಲ್ಪ ಸ್ವಲ್ಪ ಒದ್ದೆ ಆಗಿದ್ದವು, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಮತ್ತೇನು ಮಾಡೋದು, ನಡುವು ಅಂತೂ ನಿಲ್ಲಕ್ಕಾಗಂಗಿಲ್ಲ. ಮೊದಲ ಮನ್ಯಾಗ ಮಳೆ ಬರಾಯ್ತು ಅಂತ ಗೊತ್ತಿದ್ರೆ ನಾವು ಬರೋಕೆ ಹೋಗ್ತಿರ್ಲಿಲ್ಲ. ಸೊ ಮಳೆ ಇರಲಿಲ್ಲ, ಹಂಗೆ ಬಂದ್ವಿ. ಎಲ್ಲಿಗೆ ಬಂದವಪ್ಪ ಅಂತಂದ್ರೆ ನಾವು ಇಲ್ಲೊಂದು ಮಾಲ್ ಇತ್ತು, ಮಾಲಿಗೆ ಬಂದವು. ಮಾಲ್ ಒಳಗೆಲ್ಲ ಶಾಪಿಂಗ್ ಏನೋ ಮಾಡೋಕೆ ಬಂದಿಲ್ಲ, ಹಾಗೆ ನೋಡಿ ಏನೇನೈತಿ ಅಂತ ನೋಡ್ಬೇಕಂತ ಬಂದೇವಿ. ಮತ್ತು ಇಲ್ಲಿ ಮಕ್ಕಳನ್ನೆಲ್ಲ ಆಟ ಆಡ್ಸೋದ ಇರ್ ಅದಾವು, ಅದಕ್ಕಾಗಿ ನಾವು ಒಳಗೆ ಬಂದೆವು. ಒಳಗೆಲ್ಲ ಹೆಂಗೈತಿ ಏನೈತಿ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ. ಭಾಳ ಅಂದ್ರೆ ಭಾಳ ದೊಡ್ಡದೈತಿ ಮಾಲ. ಬೆಂಗಳೂರೊಳಗೆ ಹೆಂಗೆ ಮಂತ್ರಿ ಮಾಲ್ ಐತಲ್ಲ ಅದೇ ಥರ ಇಲ್ಲಿನೂ ಮಾಲ್ ಐತಿ. ಭಾಳ ದೊಡ್ಡದೈತಿ, ಎಲ್ಲನೂ ಅವೈಲೇಬಲ್ ಇದ್ರೊಳಗೆ ಅದಾವ. ಸಖತ್ತಾಗೈತಿ ಟೋಟಲಿ ಹೇಳ್ಬೇಕಂದ್ರೆ. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ನೋಡೋಣ ಇವಾಗ ನಮ್ಮ ಮನೆಯವ್ರ ಗಾಡಿ ಪಾರ್ಕ್ ಮಾಡಕ್ಕೆ ಹೋಗ್ಯಾರ, ಅಲ್ಲಿವರೆಗೂ ನಾವು ಹಂಗೆ ವೇಟ್ ಮಾಡ್ತಾ ನಿಂತು. ಇಲ್ಲಂತೂ ಎಲ್ಲ ಮಕ್ಳ ಗಾಡಿ ಆಟ ಆಡಿಸುವದಾವು. ಮ್ಯಾಲೆ ಹೋಗ್ಬೇಕು. ನಾವು ಎಲ್ಲಿಗೆ ಬಂದವಪ್ಪ ಅಂತಂದ್ರೆ ನಾವು ಮೇನ್ ಬಂದಿದ್ದ ಪಿಜ್ಜಾದು ತಿನ್ಬೇಕಂತ ಬಂದವು. ನೋಡೋಣ ಏನೇನು ತಿಂತೀವಿ ಏನಂತ ಗೊತ್ತಿಲ್ಲ, ಹೆಂಗೆ ಅಲ್ಲಿ ಏನೈತಿ ಏನ ಎಲ್ಲ ನೋಡ್ಕೊಂಡ್ಮೇಲೆ ಗೊತ್ತಾಗ್ತೈತಿ. ಸೊ ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಾ ನಿಂತೀನಿ. ನೋಡೋಣ ಅವ್ರು ಬಂದಮೇಲೆ ಮ್ಯಾಲೆ ಹೋಗಬೇಕು. ನನ್ನ ಮಕ್ಕಳಂತೂ ರೆಡಿಯಾಗಿ ವೇಟ್ ಮಾಡತ್ತಾರ, ಫುಲ್ ರೆಡಿ ಆಗಿದಾರೆ ಅವ್ರು. ಇವಾಗ ಯಾವಾಗ ಪಿಜ್ಜಾ ತಿನ್ನಲಿ ಅಂಥೇಳಿ ರೆಡಿ ಟು ಈಟ್ ಅಂತಲೇ ಹೇಳ್ಬೋದು. ಹಂಗೆ ರೆಡಿಯಾಗಿ ನಿಂತ್ಬಿಟ್ಟಾರ ಅವರಿಬ್ಬರು. ಪ್ಯಾಂಟಲಾನ್ಸ್ ಎಲ್ಲನೂ ಅವೈಲೇಬಲ್ ಇದಾವೆ ಇಲ್ಲಿ. ಬ್ಯೂಟಿ ಪಾರ್ಲರ್ ಹಿಡ್ಕೊಂಡು ಸೆಲೂನು, ಆಮೇಲೆ ಪ್ರತಿಯೊಂದು ಐಟಮ್ ಇದು ಒಂದೇ ಮಾಲ್ ಒಳಗನ ಸಿಗ್ತಾವೆ. ಇದು ಸಿಗಲ್ಲ ಅಂತಿಲ್ಲ, ಇಲ್ಲಿ ಎಲ್ಲನೂ ಸಿಗ್ತಾವೆ. ಸೊ ನಂಗಂತೂ ಖುಷಿ ಆಯ್ತು. ಇಷ್ಟು ದೊಡ್ಡ ಮಾಲಿಗೆ ನಾನು ಬಂದಿದ್ದ ಫಸ್ಟ್ ಟೈಮ್ ರೀಪ. ಇಲ್ಲಿವರೆಗೂ ನನ್ನ ಜೀವನ ನಾನು ಎಲ್ಲೂ ಇಷ್ಟು ದೊಡ್ಡ ಮಾಲಿಗೆ ಹೋಗೇ ಇಲ್ಲ. ಫಸ್ಟ್ ಟೈಮನ್ನ ಈ ಮಾಲಿಗೆ ಬಂದೆ. ಸೊ ಇವಾಗ ಮೇಲೆ ಹೋಗಬೇಕು. ಮೇಲಂತೂ ಬಂದು ಫಸ್ಟ್ ಏನಾದರೂ ತಿಂದು ಆಮೇಲೆ ನಮ್ಮ ಮುಂದೆ ಏನೇನು ಪ್ಲ್ಯಾನ್ ಆಗ್ತದೆ ನೋಡಬೇಕು. ಸೊ ಫಸ್ಟ್ ಹಸಿವು ಅಂತೂ ಆಗಿತ್ತು, ಅದಕ್ಕೆ ತಿನ್ನಕ್ಕಂತ ಬಂದು ಕುಂದ್ರತ್ತವು. ನನ್ನ ಔಟ್ಫಿಟ್ ಅಂತೂ ಹಿಂಗೈತಿ. ಸೊ ಇವಾಗ ತೊಗೊಂಡ ಬರತ್ತನು. ನಮ್ಮ ಮನೆಯವ್ರು ಹಂಗೆ ವಿಡಿಯೋ ಮಾಡ್ತೀನಿ ಅಂತ ಅನ್ನಕತ್ರ. ನಾ ಯಾವಾಗೂ ವಿಡಿಯೋ ಮಾಡ್ತಿಲ್ಲ, ಅದಕ್ಕಾಗಿ ಅವ್ರು ವಿಡಿಯೋ ಮಾಡಕತ್ರ. ಸೊ ಇವಾಗ ಪೆಪ್ಸಿ ಎಲ್ಲ ಕುಡಿದು ಆಮೇಲೆ ನೋಡೋಣ ಇವತ್ತಿನ ದಿನ ಮುಂದೆ ಕಂಟಿನ್ಯೂ ಹೆಂಗೈತಿ ಏನಂತ ತೋರಿಸ್ತೀನಿ. ನಾ ಏನು ತೊಗೊಳೋಣ ಅಂತ ಹೇಳಕ್ಕಂತೂ ಹೋಗಂಗಿಲ್ಲ, ನೀವಾಗ ಗೆಸ್ ಮಾಡಿ ಆಮೇಲೆ ನೀವಾಗ ಗೆಸ್ ಮಾಡಿ ಅಂತಲೇ ಹೇಳ್ತೇನೆ. ಫುಲ್ ಚಂದ ಐತಿ, ಒಂಥರ ಇಷ್ಟ ಆಯ್ತು ನಂಗಂತೂ. ನಿಮಗೂ ಹೇಳ್ರಿ ಹೆಂಗೈತಿದ, ನಿಮ್ಗೆ ಹೆಂಗೆ ಅನ್ಸಾಯ್ತು ನೋಡೋಕಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. Pizza Hut buy one get three free ಅಂತಂದಾರೆ, ನೋಡೋಣ ತಗೋತೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಫಸ್ಟ್ ಇದು ಫಿನಿಶ್ ಮಾಡಿ ಆಮೇಲೆ ನೋಡೋಣ. ಸೊ ಇದಾದ್ಮೇಲೆ ಹಂಗೆ ಮ್ಯಾಲ್ಗಡೆಯಿಂದ ಒಂದು ಸಲ ವ್ಯೂ ತೋರ್ಸತ್ತೆ ನಿಮಗೆ.
ಹೆಂಗೈತ್ರಿ ಹೇಳ್ರಿ ನೀವು ಕೂಡ ಈ ಮಾಲ. ಅಂದ್ರೆ ಏನಪ್ಪ ಅಂತಂದ್ರೆ ಡೈಲಿ ಮನ್ಯಾಗ ಇದ್ದಿದ್ದೊಂಥರ ಎಷ್ಟೊಂದು ಮನ್ಯಾಗಿರೋದು ಹೇಳ್ರಿ ಇಲ್ಲಿದ್ಮೇಲೆ. ಊರ ಕಡೆ ಆದ್ರೆ ಊರ ಕಡೆ ಲೈಫ್ ಸ್ಟೋರಿನ ಬೇರೆ ಇರ್ತೈತಿ, ಲೈಫ್ ಸ್ಟೈಲೇ ಬೇರೆ ಇರ್ತೈತಿ. ಬಟ್ ಇಲ್ಲಿ ಹಂಗಾಗಲ್ಲ, ಇಲ್ಲೇ ಒಂಥರ ನಮ್ಮ ಲೈಫ್ ಸ್ಟೈಲನ್ನ ಟೋಟಲಿ ಬೇರೆನೇ ಇರ್ತೈತಿ. ಕಂಟಿನ್ಯೂ ಆಗಿ ಮನ್ಯಾಗ ಇರೋಕ್ಕಂತೂ ಆಗಂಗಿಲ್ಲ. ನಾನಂತೂ ಜಾಸ್ತಿ ಮನೆಯೊಳಗೆ ಇರೋದೇ ಇಲ್ಲ. ಬಟ್ ಇವಾಗ ಇವಾಗ ಸ್ವಲ್ಪ ಹೊರಗಡೆ ಹೋಗೋದು ಕಡಿಮೆ. ಬಟ್ ನನ್ನ ಮತ್ರಾಲ್ ಇರ್ಬೇಕಂದ್ರಂತೂ ಬರೀ ಸುತ್ತಾಡೋದು ಫ್ರೆಂಡ್ಸು, ಇಲ್ಲಾಂದರೆ ನಾವು ನಮ್ಮ ಮನೆಯವರು. ಇವಾಗಂತೂ ಈ ಇಲ್ಲಿನೂ ಹೋಗ್ತೀವಿ, ಅಂದ್ರೆ ಹಸ್ಬೆಂಡ್ ಡ್ಯೂಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಟೈಮ್ ಸಿಕ್ಕರೆ ಅಡ್ಡಾಡ್ತಿರ್ತೀವಿ. ಹಾಗೆ ಗಾಗಲ್ ಹಾಕ್ಕೊಂಡ್ರು ನನ್ನ ಮಗಳು ತೊಗೊಂಬಂದಿದ್ಲು, ಅದನ್ನ ಹಂಗೆ ಹಾಕೊಂಡು ಪೋಸ್ ಕೊಡೋದನ್ನ ಅಷ್ಟೇ ರೀಪ. ಸೊ ಇನ್ನು ಅವ್ರು ಆಟ ಆಡ್ತಾವೆ ಆಟ ಆಡ್ತಾವ ಅನ್ನಕತ್ರು. ಇನ್ನು ಅವ್ರನ್ನ ಒಂದು ಸ್ವಲ್ಪ ಆಟ ಆಡ್ಸಿದ್ರೆ ಆಯ್ತು ಅಂಥೇಳಿ ಕರ್ಕೊಂಡೆ ಹೊಂಟನ ಒಳಗೆ. ನೋಡೋಣ ಅಲ್ಲಿ ಎಲ್ಲ ಏನೇನು ಐತಂತ ನೋಡೋಣ. ಆದ್ರೆ ಕಾಸ್ಟ್ಲಿ ಅಂತೂ ಭಾಳ ಐತಿ ಮಾಲ. ನಾವೇನಂತ ಅಂದ್ರೆ ಇದಕ್ಕೆ ಭೂತದ ಮನೆ, ನಾವಂತೂ ಭೂತದ ಮನೆ ಹಂಗೆ ನನ್ನ ಮಕ್ಳು ಮಮ್ಮಿ ಇಲ್ಲಿ ಭೂತ ಇರ್ತಾವೆ ಭೂತ ಇರ್ತಾವೆ ಅಂತಲೂ ಚಾಲೂ ಮಾಡಿದ್ರು ಅವ್ರು. ಭೂತದ ಮನೆ ಅಲ್ಲಿ ಫೋಟೋಸ್ ಎಲ್ಲ ನೋಡಿದ ತಕ್ಷಣ ಟೈಮ್ ಝೋನ್, ಇವಾಗ ಇದ್ರೊಳಗಡೆ ಹೋಗೋಣ. ಟೈಮ್ ಝೋನ್ ಗೇಮ್ ಎಲ್ಲ ಅದಾವೆ ಇಲ್ಲಿ, ಮಕ್ಕಳು ಆಟ ಆಡ್ಬೋದು. ಬಟ್ ಏಜ್ ಇತ್ತದಕ್ಕೆ ನಮ್ಗೆ ನಮ್ಮ ಮಕ್ಳಿಗಂತೂ ಅಷ್ಟು ಕರೆಕ್ಟ್ ಅನ್ಸಲ್ಲ. ಇವಾಗ ಈ ಟೈಮಲ್ಲಿ ಅವ್ರು ಆಟ ಆಡಿದ್ರು ಅದೇನೂ ಗೊತ್ತೂ ಆಗಲ್ಲ ಅಂತ ನಾವು ಆಡ್ಸೋಕೆ ಹೋಗಲಿಲ್ಲ. ಅಂದರೆ ಎಲ್ಲ ಫೈವ್ ಇಯರ್ಸ್ ಮೇಲೆ ಇರಬೇಕಂತ ಹೇಳಿದ್ರು ಅವರು. ಇಲ್ಲ ಮಿನಿಮಮ್ ಇಲ್ಲಾಂದ್ರೆ ಸಿಕ್ಸ್ ಇಯರ್ಸ್ ಅಂತೂ ಆಗಿರ್ಬೇಕು ಅನ್ನಕತ್ರ. ಸೊ ನಮ್ಮಿಬ್ಬರು ಮಕ್ಳಿಗಂತೂ ಅಷ್ಟು ಆಗಿಲ್ಲ ಇನ್ನು. ಸೊ ಹಾಗಾಗಿ ಹಂಗೆ ನಾವು ಒಂದು ರೌಂಡ್ ಹಾಕ್ಕೊಂಡು ಏನೇನು ಐತಿ ಎಲ್ಲೆಲ್ಲಿ ಅಂತ ನೋಡಿದ್ರೆ ಆಯ್ತು ನೋಡೋದು. ನಮ್ಮ ಮನೆಯವ್ರು ಅನ್ನತ್ತಿದ್ರು ನಂಗೆ ನೀನು ಆಡು ನೀನು ಆಡು ಅಂತೇಳಿ. ಬಟ್ ನಾನು ಇದೆಲ್ಲ ನಂಗೆ ಬೇಡ ಅಂತ ನಾನು ಅಂದೆ. ಸೊ ಹಂಗೆ ಸುತ್ತಾಡ್ತಾ ವಿಡಿಯೋ ಮಾಡತ್ತವು. ಒಂಥರ ನಂಗಂತೂ ಇಷ್ಟ ಆಯಿತು, ಮಾಲೆಲ್ಲ ಚೆನ್ನಾಗೈತಿ. ಡ್ರೆಸ್ ಅದನ್ನು ಶಾಪಿಂಗ್ ಮಾಡೋರು ಮಾಡ್ಬೋದು. ಬಟ್ ನಾನೇನು ಡ್ರೆಸ್ ಎಲ್ಲ ಎಲ್ಲಿ ಶಾಪ್ ಮಾಡಲ್ಲ. ನಂಗೆ ಜಾಸ್ತಿ ಮಾಡೋದಂದ್ರೆ ವಿಶಾಲ್ ಮೆಗಾ ಮಾರ್ಟ ಬಿಟ್ಟರೆ ವಿ ಮಾರ್ಟ ಬಿಟ್ಟರೆ ಎಮ್ ಬಜಾರ್. ಇಲ್ಲಂತೂ ಇಲ್ಲಂತೂ ಏನೂ ತೊಗೊಂಡಿಲ್ಲ ಇವಾಗ. ಹಂಗೆ ಸುತ್ತಾಡ್ತಾ ಹೆಂಗೆ ಹೆಂಗೈತಿ ಎಲ್ಲ ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ದು ನಾವು. ಇದಕ್ಕೆ ಮುಂಚೆ ಒಂದು ಸಲ ಬಂದಿದ್ದು ನಾವು ಈ ಮಾಲ್ಗೆ, ಅವಾಗ ಇಷ್ಟ ಆಯ್ತು ನಮಗೆ. ಸೊ ಇನ್ನೊಂದು ಸಲ ಬಂದ್ರೆ ಆಯ್ತು ಅಂತೇಳಿ ಬಂದು ಅದಕ್ಕಾಗಿ ನಾನು ನಿಮ್ಗೆ ವಿಡಿಯೋನ ಮಾಡಿ ಶೇರ್ ಮಾಡತ್ತೇನೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ತದೆ ಅಂದ್ಕೊಂಡು ವಿಡಿಯೋನ ಮಾಡಿ ಶೇರ್ ಮಾಡತ್ತೇನೆ ರೀ. ಪ್ಲೀಸ್ ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಹಂಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯೋಕೆ ಹೋಗಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Take care, bye bye all.